ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲೀಷ್ಗೆ ಬೇಕಾಗಿರುವಂತಹ ಒಂದಷ್ಟು ಫ್ರೇಸಸ್ಗಳು, ಅಂದರೆ ಸೆಂಟೆನ್ಸ್ಗಳು ಅಥವಾ ವೊಕ್ಯಾಬ್ಯುಲರಿಗಳು. ನಿಮಗೆ ಎಷ್ಟೇ ಗ್ರಾಮರ್ ಗೊತ್ತಿದ್ರು ನಿಮಗೆ ಈ ಫ್ರೇಸಸ್, ಸೆಂಟೆನ್ಸ್ಗಳು ಸಪ್ರೇಟಾಗಿ ಹೇಳಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ನಿಮಗೆ, ಅಥವಾ ನೀವು ಇಂಗ್ಲೀಷು I mean grammar ಕಲಿತಿದ್ದೆ ನಿಮಗೆ ವೇಸ್ಟ್ ಆಗಿಬಿಡುತ್ತೆ. ಗ್ರಾಮರ್ ನಿಮಗೆ ಸಪೋರ್ಟ್ ಮಾಡುತ್ತೆ, ಗ್ರಾಮರ್ ಇಲ್ಲದೆ ಇಂಗ್ಲೀಷೇ ಇಲ್ಲ. ಆದರೆ ಗ್ರಾಮರ್ ಜೊತೆಗೆ ನಾವು ಫ್ರೇಸಸ್ಸನ್ನು ಕಲಿತಾ ಹೋಗಬೇಕು. ಓಕೆ, ಸೊ ಈ ವಿಡಿಯೋದಲ್ಲಿ ಸುಮಾರು ನಾನು ಒಂದು ಐವತ್ತರ ಮೇಲೆ ನಿಮಗೆ ಫ್ರೇಸಸ್ಸನ್ನು ಹೇಳ್ಕೊಡ್ತೀವಿ, ಸಣ್ಣ ಪುಟ್ಟ ಫ್ರೇಸಸ್ಸು. ಈ ಫ್ರೇಸಸ್ ಇಟ್ಕೊಂಡು ನೀವು ಫ್ಲೂಯೆಂಟ್ ಆಗಿ ಇಂಗ್ಲೀಷನ್ನು ಮಾತಾಡ್ಬೋದು. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. Okay, so ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ ಈಗಲೇ. ಹಾಗೆ ಈ ವಿಡಿಯೋಗೆ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಇದರಿಂದ ಉಪಯೋಗ ಆಗೋದು. ಇಲ್ಲ ಅಂದರೆ ಮಧ್ಯದಲ್ಲಿ ಬಿಟ್ಟು ಹೋದರೆ ಏನು ಪ್ರಯೋಜನ ಆಗೋದಿಲ್ಲ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. So without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವು ತೊಗೊಂಡಿರೋದು ನೋಡಿ ಸ್ನೇಹಿತರೆ, ಈ ವಿಡಿಯೋಗಿಂತ ಮುಂಚೆ ನಾನು ಇದೇ ಥರದ ಇನ್ನೊಂದು ಇನ್ನೂ ಮೂರು ವಿಡಿಯೋಸ್ ಮಾಡಿದ್ದೀನಿ. ಅದರಲ್ಲಿ ಇದು ಮೂರನೇ ವಿಡಿಯೋ, ಅಲ್ಲ ಇದು ನಾಲ್ಕನೇ ಮೂರು ನಾಲ್ಕನೇ ವಿಡಿಯೋ. ಸೊ ಇದರ ಹಿಂದಿನ ವಿಡಿಯೋಸು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಸಿಗುತ್ತೆ, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನಾವು ಸಿಂಪಲ್ ವರ್ಡ್ಸಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಏನು ಪದಗಳಿದ್ದಾವೆ. ದುಂದು ವೆಚ್ಚ ಮಾಡಬೇಡಿ, ಅಲೆದಾಡಬೇಡಿ, ಸುಮ್ಮನೆ ಸುಳ್ಳು ಹೇಳಬೇಡಿ, ಹೊಗಳಬೇಡಿ, ಊಹೆ ಮಾಡಬೇಡಿ, ಬಡಿಬೇಡಿ, ಗಲೀಜು ಮಾಡಬೇಡಿ, ಬಿಟ್ಕೊಡ್ಬೇಡಿ, ತಡ ಮಾಡಬೇಡಿ, ಹಿಂದಿರುಗ ನೋಡಬೇಡ, ಹೋಗಲು ಬಿಡಬೇಡಿ, ಅದನ್ನು ತಿನ್ನಬೇಡಿ, ಇದನ್ನು ತಿನ್ನಬೇಡಿ, ತಪ್ಪಿಸ್ಕೊಳ್ಬೇಡಿ. ಸೊ ಬೇಡಿ ಅಥವಾ ಬೇಡ ಎರಡೂ ಒಂದೇ ಇಂಗ್ಲೀಷಲ್ಲಿ. ಓಕೆ, ಸೊ ದುಂದು ವೆಚ್ಚ ಮಾಡಬೇಡಿ ಅಂತ ಇಂಗ್ಲೀಷಲ್ಲಿ ಹೇಳೋದಾದರೆ ಅದಕ್ಕೆ ಒಂದು ಪದ ಇದೆ. How do you say the splurge? Don't splurge ಅಂದರೆ ದುಂದು ವೆಚ್ಚ ಮಾಡೋದು. ಸೊ ಅಂದರೆ ಈ ಬಟ್ಟೆಗೆ ತುಂಬ ದುಡ್ಡು ಕೊಟ್ಟು ಬಟ್ಟೆ ಖರೀದಿಸೋದು ಅಥವಾ ಹಣವನ್ನು ಬೇಕಾಬಿಟ್ಟಿಯಾಗಿ ಮಾಡೋದಕ್ಕೆ ಸ್ಪ್ಲರ್ಜ್ ಅಂತ ಹೇಳ್ತೀವಿ. ಅಲೆದಾಡಬೇಡ, don't wander, don't wander. ಸುಮ್ಮನೆ ಸುಳ್ಳು ಹೇಳಬೇಡಿ, don't fib. Fib ಅಂತ ಹೇಳ್ತೀವಿ. ಫಿಬ್ ಅಂದರೆ ಯಾರಿಗೂ ತೊಂದರೆ ಆಗದ ಆಗದೇ ಇರುವಂತಹ ಸುಳ್ಳನ್ನು ಹೇಳೋದು ಸುಮ್ಮನೆ, ಅದರಿಂದ ಯಾರಿಗೂ ಏನೂ ತೊಂದರೆ ಆಗಬಾರ್ದು, ಅದಕ್ಕೆ ಫಿಬ್. Are you fibbing? ನೀನು ಸುಳ್ಳು ಏನಾದರೂ ಹೇಳ್ತಾ ಇದೆಯಾ? I mean ಸುಳ್ಳು ಅಂದರೆ ಆ ಥರ ಸಣ್ಣ ಸುಳ್ಳು. ನೆಕ್ಸ್ಟ್, ಹೊಗಳಬೇಡಿ, don't flatter, flatter or praise, don't praise or flatter. ಊಹೆ ಮಾಡಬೇಡಿ, don't assume ಅಥವಾ don't speculate. Speculate ಅಂದರೆ ಅದು ಸತ್ಯ ಏನು ಅಂತ ನಮಗೆ ಗೊತ್ತಾಗಿರೋ ಗೊತ್ತಿರೋದಿಲ್ಲ, ಆದರೆ ಅದು ಹಾಗೆ ಅದು ಹಿಂಗೆ ಅಂತ ಹೇಳ್ಬಿಟ್ಟು ನಾವೇ ಎಲ್ಲರ ಹತ್ರ ಹೇಳಿ ಅದನ್ನು ಇದು ಮಾಡೋದು, ನಾವೇ ಊಹೆ ಮಾಡಿಕೊಂಡು ನಾವು ಅದನ್ನು ಹೇಳೋದು. So that is called speculate. ಬಡಿಬೇಡಿ, don't slam. Slam ಬಡಿಯೋದಂದ್ರೆ ಜೋರಾಗಿ ಬಡಿಯೋದು. ಕೆಲವರು ಬಾಗಿಲು ಜೋರಾಗಿ ಬಡಿತಾ ಇರ್ತಾರೆ ಅಥವಾ ಬಾಗಿಲನ್ನು ಹೋಗ್ಬೇಕಾದ್ರೆ ಜೋರಾಗಿ ಹಾಕೊಂಡು ಹೋಗೋದು, ಆ ಸೌಂಡಿಗೆ ಸ್ಲ್ಯಾಮ್ ಅಂತ ಹೇಳ್ತೀವಿ. Don't slam. ಗಲೀಜು ಮಾಡಬೇಡಿ, don't mess up, don't mess up. ಗಲೀಜು ಮಾಡಬೇಕು. ಸೊ ಮೆಸ್ಅಪ್ ಅನ್ನೋದಕ್ಕೆ ಬೇರೆ ಬೇರೆ ಮೀನಿಂಗ್ ಇದೆ. Mess with, mess up. Don't mess up. ಗಲೀಜು ಮಾಡಬೇಡಿ ಅಥವಾ ಹಾಳು ಮಾಡ್ಕೋಬೇಡಿ, ಅದನ್ನು ಹಾಳು ಮಾಡಬೇಡಿ ಅನ್ನೋ ಮೀನಿಂಗ್ ಬರುತ್ತೆ. ಬಿಟ್ಟು ಕೊಡಬೇಡಿ, don't give up. ಏನೇ ಆದರೂ ಅದನ್ನು ನೀವು ಬಿಟ್ಕೊಡ್ಬೇಡಿ.
ತಡ ಮಾಡಬೇಡಿ, Don't be late. ತಡ ಮಾಡಬೇಡಿ, Don't be late. ಹಿಂತಿರುಗಿ ನೋಡಬೇಡ, Don't look back. Don't look back. ಆಗಿದ್ದಾಗೋಯ್ತು, ಹಿಂತಿರುಗಿ ನೋಡಬೇಡ, Don't look back. ಹೋಗಲು ಬಿಡಬೇಡಿ, Don't let go. ಹೋಗಲು ಬಿಡಬೇಡಿ, ಬಿಡು, let, don't ಬೇಡ, Don't let go. ಅದನ್ನು ತಿನ್ನಬೇಡಿ, Don't eat that. That's very simple. ತಪ್ಪಿಸಿಕೊಳ್ಳಬೇಡಿ, Don't miss out. ತಪ್ಪಿಸಿಕೊಳ್ಬೇಡಿ ಅಂತ ಹೇಳಿದ್ರೆ ಕ್ಲಾಸ್ ತಪ್ಪಿಸ್ಕೋಬೇಡಿ, ಆಮೇಲೆ ಸ್ಕೆಡ್ಯೂಲ್ ತಪ್ಪಿಸಬೇಡಿ ಅಂತ ಹೇಳೋದು, ತಪ್ಪಿಸ್ಕೊಳ್ಳಿ, Don't miss out ಅಥವಾ don't skip. ಈಗ ನೋಡಿ ಇಲ್ಲಿ ದುಃಖಿಸಬೇಡ, ಕೋಪಗೊಳ್ಳಬೇಡ, ದೂರ ಹೋಗಬೇಡ, ಅದನ್ನು ಕುಡಿಯಬೇಡಿ, ಭಯಪಡಬೇಡ, ಮುಚ್ಚಬೇಡಿ, ಹಿಂದೆ ಬೀಳಬೇಡಿ, ಇದನ್ನೆಲ್ಲ ಇದೆಲ್ಲ ಬಳಸೇ ಬಳಸ್ತೀವಿ ತಾನೇ ಸಾಮಾನ್ಯವಾಗಿ ನಾವು. ಓಕೆ, ಸೊ ಇದೆಲ್ಲ ನಮಗೆ ಗೊತ್ತಿದ್ರೆ ನಿಮಗೆ ಇಂಗ್ಲೀಷ್ ಮಾತಾಡೋಕ್ಕಾಗೋದು. ರೈಟ್, ನಾವು let's see, ದುಃಖಿಸಬೇಡ, ಇದಕ್ಕೆ ಹೆಂಗೆ ಹೇಳ್ಬೋದು? Don't be sad. Don't be sad, be happy. ದುಃಖಿಸಬೇಡ. ಕೋಪಗೊಳ್ಳಬೇಡ, Don't get mad. Okay, ನಾನೇನೋ ತಪ್ಪು ಮಾಡಿರ್ತೀನಿ, please don't get mad at me. Don't get mad at me. ನನ್ನ ಬಗ್ಗೆ ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ. ದೂರ ಹೋಗಬೇಡಿ, Don't walk away. Walk away ಅಂತ ಹೇಳಿದ್ರೆ ಒಬ್ಬರಿಂದ ದೂರ ಹೋಗೋದು. He walked away from my life, she walked away from my life. ದೂರ ಹೋಗೋದು, ಬಿಟ್ಟು ದೂರ ಹೋಗೋದು. ಅದನ್ನು ಕುಡಿಯಬೇಡಿ, Don't drink that. Don't eat that, don't drink that. Next, ಭಯ ಪಡಬೇಡ, Don't be afraid. Don't be afraid. See, ಭಯ ಪಡು ಅಲ್ಲಿ ಬಿ ಹಾಕಲೇಬೇಕು ನೀವು. Be afraid, don't be happy ಅಲ್ಲಿ be, don't be sad, don't be happy, don't be afraid. So ಅಲ್ಲಿ ಬಿ ಹಾಕಲೇಬೇಕು ನೀವು. ಅಫ್ರೈಡ್, ಸ್ಯಾಡ್ ಈ ಥರದ್ದೆಲ್ಲ ಹೇಳಬೇಕಾದ್ರೆ. ಮುಚ್ಚಬೇಡಿ, ಮುಚ್ಚಬೇಡಿ ಅನ್ಲಿಕ್ಕೇನು? Don't shut down. Don't shut down. ಅಂಗಡಿ ಮುಚ್ಚಬೇಡಿ, ನನಗೇನೋ ತಗೊಳ್ಳೋಕಿದೆ, Don't shut down. ಮುಚ್ಚುವುದು, shut down. Next, ಹಿಂದೆ ಬೀಳಬೇಡಿ, Don't fall behind. Don't fall behind. See, fall behind ಅಂದರೆ ಹಿಂದೆ ಬೀಳುವುದು ಅಂತ ಹೇಳಿದ್ರೆ ಎಲ್ಲರೂ ಮುಂದೆ ಹೋಗ್ತಾ ಇರ್ತಾರೆ, ನಾವು ಹಿಂದೆ ಉಳ್ಕೊಬಿಡೋದು. ಅಂದರೆ ಹಿಂದೆ ಉಳ್ಕೋಬೇಡಿ ಅನ್ನೋದರ್ಥ, ಹಿಂದೆ ಬೀಳಬೇಡಿ. ಒಬ್ಬರೇ ಬೆನ್ನ ಹಿಂದೆ ಬೀಳೋದಲ್ಲ, ನಾವೇ ಹಿಂದಕ್ಕೆ ಉಳ್ಕೊಳ್ಳೋದಕ್ಕೆ Don't fall behind. ಹಿಂದೆ ಸರಿಯಬೇಡಿ, Don't back down. ಏನಾದರೂ ನಾವು ಮುಂದೆ ಮುನ್ನುಗ್ಗಿ ಮಾಡಬೇಕು ಅಂತಿರ್ತೀವಲ್ಲ, ಅದರಿಂದ ಹಿಂದೆ ಸರಿಬೇಡಿ, Don't back down. ಅಥವಾ don't give up. Give up ಅಂದರೆ ಬಿಟ್ಬಿಡೋದು, don't back down ಅಂದರೆ ಸರಿ ಅಂತ ನಾವು ಹಿಂದೇಟು ಹಾಕೋದು ಅಥವಾ ಹಿಂದಕ್ಕೆ ವಾಪಸ್ ತಗೊಳ್ಳೋದು, Don't back down. ಈಗ ಮಾತನಾಡಬೇಡ, Don't speak now. ಈಗ ಮಾತಾಡಬೇಡ, ಆಮೇಲೆ ಮಾತಾಡೋಣ, Don't speak now. ಬದಲಾಗಬೇಡ, Don't change. ಬದಲಾಗಬೇಡ. ನಿಧಾನ ಮಾಡಬೇಡಿ, Don't slow down. ಫಾಸ್ಟಾಗಿ ಮಾಡಿ, Don't slow down. ಭರವಸೆ ಕಳೆದುಕೊಳ್ಳಬೇಡಿ, Don't lose hope. Hope ಅಂದರೆ ಭರವಸೆ, ಲೂಸ್ ಅಂದರೆ ಕಳೆದುಕೊಳ್ಳುವುದು. ಓಕೆ, ಆಮೇಲೆ ಇಲ್ಲೇನಿದೆ, ಕಳೆದು ಹೋಗಬೇಡಿ, Don't get lost. Don't get lost. Don't get lost ಅಲ್ಲ, Don't get lost. ಕಳೆದು ಹೋಗಬೇಡಿ ಅಂದರೆ ಜಾತ್ರೆ ಅಥವಾ ತುಂಬ ಕಾಡಲ್ಲೆಲ್ಲಾದ್ರೂ ಹೋದರೆ ಕಳ ನೀವು ನೀವೇ ನೀವು ಕಳೆದು ಹೋಗಬೇಡಿ, Don't get lost. Okay, ಎಲ್ಲರೂ ಫೋನು ಆನ್ ಮಾಡಿಟ್ಕೊಳ್ಳಿ, ಎಲ್ಲ ರೂಟ್ ಮ್ಯಾಪ್ ಎಲ್ಲ ತೆಗೆದಿಟ್ಕೊಳ್ಳಿ, ಯಾರು ಕಳೆದು ಹೋಗಬಾರ್ದು ಅನ್ನೋದು. ಓಕೆ, ಸೊ ನೋಡಿ ಈಗಲೇ ಸುಮಾರು ನಿಮಗೆ ಒಂದು ಇಲ್ಲಿ ಇಪ್ಪ ಹದಿಮೂರು ಹದಿಮೂರು ಇಪ್ಪತ್ತಾರು ಪದಗಳಾಯ್ತಲ್ವಾ. ಸೊ ಹೀಗೆ ಒಂದಷ್ಟು ಪದಗಳು ನಮಗೆ ಗೊತ್ತಿದ್ರೆ ಮಾತ್ರ ನಮಗೆ ಇಂಗ್ಲೀಷ್ ಮಾತಾಡೋಕ್ಕಾಗೋದು. ನಿಮ್ಗೆ ಏನೇ ಗ್ರಾಮರ್ ಗೊತ್ತಿದ್ರು you need to understand, you need to know, you need to memorise these phrases. Okay, next ನೋಡಿ, ಕೀಟಲೆ ಮಾಡಬೇಡಿ, ಅತಿಯಾಗಿ ಯೋಚಿಸಬೇಡಿ, ಅಪಾರ್ಥ ಮಾಡಿಕೊಳ್ಳಬೇಡಿ, ಕಿರುಚಬೇಡಿ, ಭಯಪಡಬೇಡಿ, ಮುನಿಸಿಕೊಳ್ಳಬೇಡಿ, ದೂರು ನೀಡಬೇಡಿ. ಇದಕ್ಕೆಲ್ಲ ಹೇಗೆ ಹೇಳ್ಬೋದು ಇಂಗ್ಲೀಷಲ್ಲಿ? Let's see. ಕೀಟಲೆ ಮಾಡಬೇಡಿ, Don't tease. ಕೀಟಲೆ ಮಾಡೋದು ಅಂದರೆ ಅಣಕಿಸೋದು, ಕೀಟಲೆ ಮಾಡೋದು, Don't tease. Tease.
ಅತಿಯಾಗಿ ಯೋಚಿಸಬೇಡಿ. Don't overthink. Think ಯೋಚಿಸು, ಅತಿಯಾಗಿ ಓವರ್ ಓವರ್ ಥಿಂಕ್ ಮಾಡಬೇಡಿ. ಅಪಾರ್ಥ ಮಾಡಿಕೊಳ್ಳಬೇಡಿ. Don't misunderstand. Don't misunderstand. ಕಿರುಚಬೇಡಿ. Don't shout ಅಥವಾ ಸ್ಕ್ರೀಮ್. ಶೌಟ್, ಸ್ಕ್ರೀಮ್ ಆಲ್ಮೋಸ್ಟ್ ಎರಡು ಒಂದೇನೆ. ಸ್ಕ್ರೀಮ್ ಅಂದರೆ ಕಿರ್ಚೋದು, ಶೌಟ್ ಅಂದರೆ ಕೂಗಾಡೋದು, ಹೀಗಾಗುತ್ತೆ. ಭಯ ಪಡಬೇಡಿ. Don't fear. See, don't be afraid, don't fear. ಹೆದರಬೇಡಿ, ಭಯ ಪಡಬೇಡಿ, ಎಲ್ಲ ಒಂದೇನೆ. ಮುನಿಸಿಕೊಳ್ಳಬೇಡ. Don't sulk. Don't sulk. ಮುನಿಸಿಕೊಳ್ಳೋದು ಮುನಿಸಿಕೊಳ್ಳೋದು ಏನು ಅಂತ ನಮಗೆ ಇಷ್ಟ ಆಗದೆ ಇರೋದು ಯಾರಾದರೂ ಮಾಡಿದಾಗ ನಾವು ಮುನಿಸ್ಕೊಂಡು ಸಿಟ್ಟನ್ನು ನಾವು ತೋರಿಸೋದು, ರೈಟ್? ಸೊ ಮುನಿಸಿಕೊಳ್ಳಬೇಡ, ಅದಕ್ಕೆ ಸಲ್ಕ್ ಅಂತ ಹೇಳ್ಬೇಕು. Don't sulk. ದೂರು ನೀಡಬೇಡಿ. Don't complain. ದೂರು ಮಾ ದೂರು ನೀಡಬೇಡಿ. Don't complain. Okay. ಮುಖ ಗಂಟಿಕ್ಕಿಕೊಳ್ಳಬೇಡಿ. Don't frown. Frown ಅಂತ ಹೇಳ್ತೀವಿ, ಮುಖವನ್ನು ಗಂಟಿಕ್ಕಿಕೊಳ್ಳೋದು, ಅಂತ ಇಟ್ಕೊಳ್ಳೋದು. Don't frown. ಅಸೂಯೆ ಪಡಬೇಡ. Don't envy. Envy, ಎನ್ವಿಗೆ ಅಸೂಯೆ. ಟೀಕೆ ಮಾಡಬೇಡಿ. Don't criticise. Criticise ಅಂದರೆ ಟೀಕೆ ಮಾಡೋದು, ವಿಮರ್ಶೆ ಅಥವಾ ಟೀಕೆ. ನಟಿಸಬೇಡ. Don't pretend. See, act, act ಅಂತಲೂ ಹೇಳ್ಬೋದು, don't act ಅಂತ ಹೇಳ್ಬೋದು, ಅಥವಾ don't pretend. Pretend ಅಂದರೆ ನಾವು ನಟಿಸೋದು, ಅಂದರೆ ನಟಿಸೋದು ಅಂದರೆ ಸಿನಿಮಾದಲ್ಲಿ ನಟಿಸೋದಲ್ಲ, ನಾವು ಮಾಡದೇ ಇರೋರು, ನಾವು ಮಾಡಿರ್ತೀವಿ, ಆದರೂ ಮಾಡದೇ ಇರೋರ ಥರ ನಾವು ನಾಟಕ ಆಡ್ತಾ ಇರ್ತೀವಿ, ಅದಕ್ಕೆ ನಟಿಸೋದು, ಪ್ರಿಟೆಂಡ್. ಗಾಳಿ ಮಾತು ಮಾಡಬೇಡಿ, ಗಾಳಿ ಮಾ ಗಾಳಿ ಮಾತು ಆಡಬೇಡಿ. So don't gossip. ಗಾಳಿ ಮಾತು ಆಡಬೇಡಿ ಅಥವಾ ಗಾಳಿ ಮಾತನ್ನು ಹಬ್ಬಿಸಬೇಡಿ. Don't gossip. ವಿರೋಧಿಸಬೇಡಿ. Resist. Don't resist. Don't resist ಅಂದರೆ ವಿರೋಧಿಸಬೇಡಿ. ನಾನು ವಿರೋಧಿಸ್ತಾ ಇದ್ದೀನಿ, ರೆಸಿಸ್ಟ್ ಅಂತ ಹೇಳ್ಬೇಕು ಅದಕ್ಕೆ. ಓಕೆ, ಸೊ ಇನ್ನು ಕೆಲವು ಫ್ರೇಸಸ್ ಇದೆ ನೋಡಿ. ಅದನ್ನು ಮುಟ್ಟಬೇಡಿ, ಓಡಿ ಹೋಗಬೇಡ, ನನ್ನನ್ನು ಎಬ್ಬಿಸಬೇಡ, ಒದ್ದೆಯಾಗಬೇಡ, ಊಟವನ್ನು ಬಿಡಬೇಡಿ. ಇದಕ್ಕೆ ನಾವು ಹೆಂಗೆ ಹೇಳ್ಬೋದು ನೋಡೋಣ. ಅದನ್ನು ಮುಟ್ಟಬೇಡಿ, Don't touch that. Very simple, right? ಓಡಿ ಹೋಗಬೇಡ, Don't run away. Don't run ಅಲ್ಲ, Don't run away, ಓಡಿ ಹೋಗಬೇಡ. ನನ್ನನ್ನು ಎಬ್ಬಿಸಬೇಡ, Don't wake me. Don't wake me up ಅಂತ ಹೇಳ್ಬೋದು. Don't wake me. ಒದ್ದೆಯಾಗಬೇಡ, Don't get wet. Don't wet ಅಲ್ಲ, ಗೆಟ್ ವೆಟ್ ಅಂದರೆ ಒದ್ದೆಯಾಗು. Don't get wet. ಊಟವನ್ನು ಬಿಡಬೇಡ, Don't skip meals. Skip ಅಂದರೆ ಬಿಡೋದು, ಸ್ಕಿಪ್ ಮಾಡೋದು. Don't skip meals. ಇದನ್ನು ಮರೆಯಬೇಡಿ, Don't forget this. It's very simple. ನನ್ನನ್ನು ಕರೆಯಬೇಡಿ, Don't call me. ಏನೇ ಕಷ್ಟ ಬಂದು ನಾನು ಕಾಲ್ ಮಾಡಬೇಡಿ. ಅದನ್ನು ಕಳೆದುಕೊಳ್ಳಬೇಡಿ, Don't lose it. Don't lose it. ನನ್ನ ಹತ್ರ ಇಟ್ಕೋಬೇಡಿ, Don't mess with me. Okay, so ಇಲ್ಲಿ ನನ್ನ ಹತ್ರ ಇಟ್ಕೋಬೇಡಿ ಅಂತ ಹೇಳಿ ಹೇಳಿದ್ರೆ ಏನರ್ಥ? ಸಾಮಾನ್ಯವಾಗಿ ಇದು ಆಡು ಭಾಷೆಯಲ್ಲಿ ಬಳಸ್ತೀವಿ. ಏನು, ನನ್ನ ಹತ್ರ ಜಗಳಕ್ಕೆ ಬರಬೇಡಿ, ನಾನು ತುಂಬ ಕೆಟ್ಟವನು, ಆಮೇಲೆ ಪರಿಣಾಮ ಬೇರೆ ಆಗುತ್ತೆ, ನಾನು ಯಾರು ಅಂತ ಗೊತ್ತಿಲ್ಲ ನಿಮಗೆ, ಹಾಗೆ. ಸೊ ಜಸ್ಟ್ ಲೈಕ್ that ಇಂಗ್ಲೀಷಲ್ಲಿ ನಾವು Don't mess with me. Okay, don't mess with me, you don't know who I am, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ. Okay, right, so don't mess with me. ಅವಸರ ಪಡಬೇಡಿ. ಅವಸರ ಪಡಬೇಡಿ ಅನ್ನೋಕೇನು? Don't rush things. Things ಅಂದರೆ ವಿಷಯಗಳನ್ನು ಅವಸರದಲ್ಲಿ ಯಾವುದನ್ನು ಮಾಡಬೇಡಿ ಅಂತ. ನೋವು ಮಾಡಿಕೊಳ್ಳಬೇಡಿ, Don't get hurt. Don't get hurt ಅಥವಾ Don't hurt yourselves. Don't get hurt. ನನ್ನನ್ನು ನಿರ್ಲಕ್ಷ್ಯ ಮಾಡಬೇಡಿ, Don't ignore me. Ignore ಅಂದರೆ ನಿರ್ಲಕ್ಷ್ಯ, ಮೀ, Don't ignore me. ನಿಮ್ಮನ್ನು ದೂಷಿಸಬೇಡಿ, Don't blame yourself. Don't blame yourself. ನಿಮ್ಮನ್ನು ನೀವು ದೂಷಿಸಬೇಡಿ ಅಂದರೆ ನಿಮಗೆ ನೀವೇ ಇದು ಹೇಳ್ಕೊಳ್ಳೋದಲ್ಲ, ಏನು ಮಾಡೋದು, ನನ್ನದೇ ತಪ್ಪು, ನಾನೇ ಮಾಡಿದ್ದು, ನನ್ನ ಮೇಲೆ ನಾನು, ನಿಮ್ಮನ್ನು ನೀವು ಆರೋಪ ಆರೋಪಿಯನ್ನಾಗಿ ಮಾಡಿ ಮಾಡ್ಕೋಬೇಡಿ. How do you say that? ನಿಮ್ಮ ಮೇಲೆ ನೀವು ಆರೋಪ ಹೊರಿಸಬೇಡಿ ಅಂತ ಅರ್ಥ. ಅಂದರೆ ನೀವು ತಪ್ಪು ಮಾಡದೇ ಇದ್ರು you should not blame yourself. Okay, next ಯಾವುದಿದೆ ಅಂತ ನೋಡೋಣ. We have some more.
ಈಗ ನೋಡಬೇಡ, ವೆರಿ ಸಿಂಪಲ್. ಏನು? Don't look now. ಎದುರು ಮಾತನಾಡಬೇಡ, Don't talk back. So ಎದುರು ಮಾತಾಡೋದು, ಪೇರೆಂಟ್ಸ್ಗೆ ಎದುರು ಮಾತಾಡೋದು, ನಾವು ಒಂದು ಹೇಳಿದ್ರೆ ಮಕ್ಕಳು ಇನ್ನೊಂದು ಹೇಳ್ತಾರಲ್ಲ, ಸೊ that is called ಎದುರು ಮಾತಾಡೋದು. So don't talk back. ಅದನ್ನು ಮುರಿಯಬೇಡಿ, Don't break it. ರಂಪ ಮಾಡಬೇಡಿ, ಗಲಾಟೆ ಎಬ್ಬಿಸಬೇಡಿ. ಅದಕ್ಕೆ ನಾವು don't make a scene ಅಂತ ಹೇಳ್ತೀವಿ. ಸೀನ್ ಅಂದರೆ ಸೀನ್ ಅಂದರೆ ಸೀನ್ ಮಾಡಬೇಡ ಅಂತ ಹೇಳ್ತೀವಿ, ಬಟ್ ಕಾಮನ್ ಆಗಿ ಅದು ಕನ್ನಡದಲ್ಲಿ ಹೇಳೋದಿಲ್ಲ. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಅದು ಕೇಳಿದ್ರೆ ಓಕೆ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ಅಂದರೆ ಏನು? ಸುಮ್ಮನೆ ರಂಪ ಮಾಡಬೇಡ, ಸುಮ್ಮನೆ ನೀನು ಏನಾದ್ರು ಗಲಾಟೆ ಎಬ್ಬಿಸ್ಬೇಡ, ಎಲ್ಲ ಕೂಲಾಗೆ ಹೋಗಲಿ. So don't make a scene. ಬೇಜಾರು ಮಾಡಿಕೊಳ್ಳಬೇಡ, Don't feel bad. ಅದನ್ನು ವ್ಯರ್ಥ ಮಾಡಬೇಡ, Don't waste. Okay, don't waste. So ಈ ಥರ ಇದು ಅಲ್ಲ, ಸುಮಾರು ಇದ್ದಾವೆ. ಓಕೆ, ಸೊ ಇದನ್ನು ನಾನು ನಿಮಗೆ ನೆಕ್ಸ್ಟ್ ಸೀರೀಸಲ್ಲಿ ನಾನು ನಿಮಗೆ ಇನ್ನಷ್ಟು ಎಷ್ಟು ಸುಮಾರು ಎಷ್ಟು ಕಲ್ತರೂ ಸಾಲದು ಇದು. ನೀವು ಕಲಿತಾನೇ ಇರಬೇಕು, ಹೊಸ ಫ್ರೇಸಸ್ನೇ ಈ ಥರದ್ದು ಕಲಿತಾನೇ ಇರಬೇಕು, ಎಷ್ಟು ಕಲ್ತರೂ ಸಾಲದು. ಯಾಕೆಂದರೆ ನಮ್ಮ ಲೈಫ್ನ ಯಾವುದೇ ಯಾವುದಾದ್ರೂ ಒಂದು ಕ್ಷಣದಲ್ಲಿ ನಮಗೆ ಏನಾದರೂ ಒಂದು ಪದಗಳು ಬೇಕಾಗುತ್ತೆ. ಆ ಪದಗಳು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಅದನ್ನು ಪ್ರಾಕ್ಟೀಸ್ ಮಾಡಿ ನಿಮಗೆ ಗೊತ್ತಿಲ್ಲ, ಹೇಳಿ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ಟಕ್ ಆಗ್ತೀರಾ. ಓಕೆ ಓಕೆ ಆಲ್ರೈಟ್ ಸ್ನೇಹಿತರೆ, ಈವರೆಗೂ ನನ್ನ ವಿಡಿಯೋನ ನೋಡಿದ ಎಲ್ರಿಗೂ ನಾನು thanks ಹೇಳ್ತೇನೆ. Thank you so much for watching this video, and I hope you enjoy this video, and I want you to share this video with all of your friends and your family, because this is a very important video. And ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನೋಟಿಫಿಕೇಶನ್ ಗೊತ್ತಲ್ಲ ನಿಮಗೆ. ಆ್ಯಂಡ್ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Will see in the next video. Until then, keep watching my videos. Bye, take care.